ಹೌದು ಸರ್, ಏಕೆ ಅಂತಂದರೆ ಅವರು ಶ್ರೀಮಾನ್ ಸಿದ್ದರಾಮಯ್ಯನವರು ನಮ್ಮ ಮೈಸೂರು ವಕೀಲರ ಸಂಘದ ಸದಸ್ಯರಾಗಿದ್ದರು. ಮೊದಲು ವಕೀಲರಾಗಿದ್ದರು, ಅವರು ನಮ್ಮ ಸಂಘದ ಸದಸ್ಯರಾಗಿದ್ದರು, ಅಲ್ಲ ಸದಸ್ಯರಾಗಿದ್ದರು. ಆಮೇಲೆ ಕಾರ್ಯದರ್ಶಿಯಾಗಿ ಮಾಜಿ ಕಾರ್ಯದರ್ಶಿಗಳಾಗಿದ್ದರು ಆಗಿದ್ದರು. ಈಗ ಅವರು ಅಜೀವ ಸದಸ್ಯರಾಗಿ ನಮ್ಮ ಸಂಘದಲ್ಲಿ ಮೆಂಬರ್ ಆಗಿದ್ದಾರೆ, ಅಂದರೆ ಲೈಫ್ ಮೆಂಬರ್ ಅಂತಂತ ಆಗಿದ್ದಾರೆ. ಆದ್ದರಿಂದ ಇವತ್ತೇನು ಅವರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ರಾಜ್ಯಪಾಲರು ಏನು ಆದೇಶ ಹೊರಡಿಸಿದ್ರು, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ರು, ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸಂಘದ ಸದಸ್ಯರಿಗೆ ಯಾರೇ ಯಾರೇ ಆಗಿರಲಿ, ಸಂಘದ ಸದಸ್ಯರಿಗೆ ಸಮಸ್ಯೆ ಆದಂಥ ಪಕ್ಷದಲ್ಲಿ ನಮ್ಮ ವಕೀಲರ ಸಂಘ ಯಾವಾಗಲೂ ಮುಂದೆ ನಿಂತಿರ್ತದೆ, ಅವರ ಬೆಂಬಲಕ್ಕೆ ನಿಂತಿರ್ತದೆ. ಆ ರೀತಿಯೇ ಇವತ್ತು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಮ್ಮ ವಕೀಲರ ಸಂಘ ನಿಂತು ಅವ್ರಿಗೆ ಬೆಂಬಲ ಸೂಚಿಸಿದ್ವಿ. ಆದ್ದರಿಂದ ಮೈಸೂರು ವಕೀಲರ ಸಂಘ ಎಲ್ಲ ನ್ಯಾಯಾಲಯದಿಂದ ಹೊರಗುಳಿದು ನೈತಿಕ ಬೆಂಬಲಕ್ಕೆ ಸಪೋರ್ಟ್ ಮಾಡಿದ್ದೀವಿ ಅಂತಂತ ನಮ್ಮಿದು. ಯಾವುದೇ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಕೊಟ್ಟಿರುವಂಥ ಸಂದರ್ಭದಲ್ಲಿ ಆ ವಿಚಾರ ಏನು ಕೊಟ್ಟಿದ್ದಾರೆ, ಆ ದಾಖಲೆಗಳನ್ನ ಪರಿಶೀಲನೆ ಮಾಡ್ದೇನೆ ನಾವು ಯಾವುದೇ ರೀತಿ ಮಾತಾಡೋಕ್ಕಾಗಲ್ಲ. ಆ ಮೇಲ್ನೋಟಕ್ಕೆ ಪರಿಶೀಲನೆ ಮಾಡಿದಂಥ ಕೆಲವು ವಿಚಾರಗಳನ್ನ ನಿನ್ನೆ ದಿನ ಆರ್ಗ್ಯುಮೆಂಟ್ ನಡೀತು. ಆ ನಡೆದಂಥ ವಿಚಾರಗಳನ್ನ ನಾವೆಲ್ಲ ಕೇಳಿದಂಥ ಲೈವಲ್ಲಿತ್ತು. ಆ ವಿಚಾರ ಕೇಳಿದಂಥ ಸಂದರ್ಭದಲ್ಲಿ ಇವ್ರ ಮೇಲೆ ಯಾವುದೇ ರೀತಿಯಾದ ಗುರುತರ ಆರೋಪ ಇಲ್ಲ, ನೇರವಾಗಿ ಅವ್ರ ಮೇಲೆ ಇಲ್ಲದೆ ಇರೋದ್ರಿಂದ ಅದು ಪ್ರಾಸಿಕ್ಯೂಷನ್ ಕೊಟ್ಟಿದೆ ಅನ್ನೋದ್ರ ಮಾತ್ರ ಇಟ್ಕೊಂಡಿದ್ದಾರೆ ಹೊರತು ಅದರಲ್ಲಿ ಇನ್ವಾಲ್ವ್ ಆಗಿದಾರಾ ಇಲ್ವಾ ಅನ್ನೋದ್ರ ಮೇಲೆ ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಅಂತಂದ್ರೆ ಸತ್ಯಾಸತ್ಯತೆನೇ ಮರೆಮಾಚಿ ಅದನ್ನ ಮಾಡಿದ್ದಾರೆ. ಜೊತೆಗೇನು ಅಂತಂತಂದ್ರೆ ಇವ್ರ ಮೇಲೆ ಇವರು ನೇರವಾಗಿ ಎಲ್ಲೂ ಸಹ ಭಾಗಿಯಾಗಿಲ್ಲ ಅನ್ನೋದನ್ನ ಸಹ ಆ ದಾಖಲೆಗಳು ಪರಿಶೀಲನೆ ಮಾಡಿ ಹೇಳಿದ್ದಾರೆ. ಹಂಗಾಗಿ ಇವರು ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಗೆ, ಕಾನೂನಿಗೆ ಸಂಬಂಧಪಟ್ಟಂಗೆ ಯಾವುದೇ ವಿಚಾರದಲ್ಲೂ ಇವರು ಭಾಗಿಯಾಗಿಲ್ಲ ನೇರವಾಗಿ ಅಂತ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಎಲ್ಲರೂ ಸೇರಿ ಇಡೀ ವಕೀಲರ ಸಂಘ, ಮೈಸೂರು ವಕೀಲರ ಸಂಘ ತೀರ್ಮಾನ ತಗೊಂಡಿರುವಂಥದ್ದು ಇವತ್ತೊಂದಿನ. ಹಾಂ, ಇವತ್ತೊಂದಿನ.